ಯಾಕ್ಲೆ, ಯಾಕೆ ಸಾಲಿ ಬಿಟ್ಟಿದ್ದಿ ನೀನು? ಎಷ್ಟು ಸಲ ಹೇಳೋದು ಸೋಳೆ ಮಗನ ನಿನಗೆ, ಹಂಗೆ ಆಗಾಗ ಆಗಾಗ ಬಿಟ್ಟ ಬಿಡ್ತಿ ಸಾಲಿ ನೀನು. ನಾಟಕ ಸಾಲಿಗೆ ಬರ್ತೀಯ ಅಲ್ಲೇ ನೀನು?
ಸರ, ಗೊಂಜಾಳ ಮಿಷನ್ ಹಾಕ್ಸ್ಯಾರ್ರಿ ನಮ್ಮ ಅಪ್ಪಾರ. ಗೊಂಜಾಳ ಕಾಯಕ ಹೋಗಿದ್ನಿ ರೀ. ನಮ್ಮಪ್ಪ ಗೊಂಜಾಳ ಕಾಯಕ ಕುಂದರ್ಸಿದ್ನಿ ರೀ ನನ್ನ, ಅದಕ್ಕೆ ಬಿಟ್ಟಿದ್ನಿ ರೀ ಸರ.
ಲೇ ಸೊಳೆ ಮಕ್ಕಳ, ನೀವೇನು ಕರೆ ಹೇಳ್ತೀರೇನು ಸುಳ್ಳು ಹೇಳ್ತೀರಿ? ನೀವೇನು ಗೊಂಜಾಕಾಯಿ ಸೋಳೆ ಮಕ್ಕಳ ನೀವು ಕೂತ್ಕೊಂಡು? ಹಾಂ, ಆ ಕೆರೆ ಕೆರೆ ಆತ ಪಂಚಾಯ್ತಿ ಆತ ಕೌಲೆಕ ನೀರು ಬಂದೈತೆ ಅಂತ ಕೌಲೆ ಕೌಲೆ ಅಡ್ಡಾಡಕತ್ತೀರಂತ ಗೊಂಜಾಳ ಕಾಯಕ್ಕೆ ಕುಂತಿದ್ದೀರಿ ಅಂತ ಹೇಳ್ತಿದ್ದಿ. ನಿಮ್ಮ ಅಪ್ಪಾರನ್ನ ಕರ್ಕೊಂಬ ಸೋಳೆ ಮಗನ ನಾಳೆಗೆ.
ನಮ್ಮಪ್ಪ ಬರುದಿಲ್ರಿ ಸರ. ಬಾಲ್ಯ ನಿಮ್ಮ ಸರ್ಗೆ ಹೇಳ, ಬಡದ್ರ ಎರಡು ಪೇಟ್ ಬಡಸ್ಕೋ, ನಾ ಬರಲ್ಲ, ಬರಲ್ರಿ ಅವ್ರು.
ಮತ್ತೇನು ಮಾಡ್ಯಾರ ನೀವು ಇಂಥ ಸೊಳೆ ಮಕ್ಳು ಅದಿರಿ, ಅವ್ರಿಗೆ ಸತೆ ನೀವು ಮನ್ಯಾಗ ಬ್ಯಾಸರ.
ಇಲ್ರಿ ಸರ, ನಮ್ಮ ಅಪ್ಪಾರ ಏನು ಹೇಳಿದ್ರು ಬರೋದಿಲ್ರಿ ಅವ್ರು.
ಯಾಕಲೇ ನಂದ್ಯಾ ನಿನಗೆ ಹೇಳಾಕತ್ತೇನೆ ನಾನು, ಬ ನಾಟಕ ಸಾಲಿಗೆ ಬರ್ತೀಯಿಲ್ಲ ದಿನ?
ಹ್ಞೂ ರೀ ಸರ, ನಾಳಿಂದ ಬರ್ತೇನ್ರಿ ಸರ.
ಮತ್ತದು ಬಿಟ್ಟೆಪ್ಪ, ಬಿಟ್ಟೆ ಅಂದ್ರೆ ಏನು ಮಾಡೋದ್ಲೆ ಸೊಳೆ ಮಗನ ನಿನ್ನ? ಆತ ಇನ್ನೊಮ್ಮೆ ಬರುವಾಗ ನಿಮ್ಮ ಪಾಲಕರು ಕರ್ಕೊಂಬಾ, ಇಲ್ಲಿರ ಈಗ ಮನೆಗೆ ಹೋಗ, ಇದ್ರ ಕರ್ಕೊಂಬರೋಗೋರ್ನ. ತುಸ ದಿನ ಬಿಟ್ಟಿಯಾ ನೀ ಸಾಲಿ? ನಾನು ಬಿಟ್ಟಾಗೊಮ್ಮೆ ಹೇಳೇ ಹೇಳ್ತೇನೆ ನಿನಗೆ, ಮತ್ತು ಬಿಟ್ಟ ಬಿಡ್ತೀಪ. ಹೋಗಿ ಕರ್ಕೊಂಬರೋಗ. ನೋಡ್ರಿ ಸರ, ಈ ಸೋಳೆ ಮಕ್ಕಳನ್ನ ನೀವೇನು ನಾಲ್ಕು ಅಜ್ಜ ಕಟೀರಿ ಅವ್ರನ್ನ, ನಾವೇನು ಬ್ಯಾಡ ಅನ್ನೋದಲ್ಲ, ಯಾಕೆ ಸಾಲಿ ಬಿಡ್ತೀರಿ ಅಂತ ಅವ್ರನ್ನ. ಅಲ್ರಿ, ನಾವು ಏನು ಕಾ ಕೇಳಾಕತ್ತೀವಿ, ನೀವು ಒಮ್ಮಾಕ್ಲೆ ಬಂದು ಬಂದಾರ ನಾಲ್ಕು ಅಜ್ಜ ಕಟೀರಿ ಅಂತ ಹೇಳಾಕತ್ತೀರಿ ಅಲ್ರಿ. ಅಲ್ರಿ, ಅವ ನಿಮ್ಮ ಹುಡುಗ ಹಗಲೆಲ್ಲ ಸಾಲಿ ಭಾಳ ಬಿಡ್ತಾನೆ ರೀ, ಯಾಕೆ ಬಿಡಿಸ್ತೀರಿಪ್ಪ? ಒಂದು ದಿನ ಎರಡು ದಿನ ಅಷ್ಟೇ ಬಿಡಿಸ್ಬೇಕ್ರಿ ನೀವು. ಅಷ್ಟು ಹಂಗೆ ಎಂಟು ನಾಲ್ಕು ದಿನ ಎಂಟು ದಿನಗಟ್ಟಲೆ ಬಿಡಿಸಿದ್ರೆ ನಾವು ಮೇಲಿನ ಅಧಿಕಾರಿಗಳು ಬಂದ್ರೆ ಅವ್ರು ನಾವು ಸಿಕ್ಕಾಕೋತೇವ್ರಿ. ಏನು ಹೇಳೋದು ರೀ ಅವ್ರಿಗೆ, ಮಕ್ಳು ಯಾಕೆ ಬಿಟ್ಟಾವ ಅಂತಂದ್ರೆ ರೀ. ಹಿಂಗೆ ಬಿಡ್ಸಕ್ಕೆ ಹೋಗ್ಬೇಡ್ರಿ ಅವ್ರನ್ನ. ನೋಡ್ರಿ, ನಮ್ದು ಕಮ್ತದ ಬಾಳೆವ್ರಿ, ಅವ್ರಲಿದ್ದ ಬಾಳೆವು ಕಂಡಾಪಟ್ಟಿ ಉದ್ಯೋಗ ಮಾಡ್ತಾವೆ ಹುಡುಗರು. ಮುಂಜಾನೆ ಸಂಜೆಲೆ ಸಾಲಿಲಿದ್ದ ಬಂದ್ರು ಅಂದ್ರೆ ದನ ಒಳಗೆ ಕಟ್ಟಾರ ಅವ್ರ ರೀ, ನೀರು ಕುಡ್ಸುವಾರ, ಸಗಣಿ ಬಳಿಯಾರ. ಸಂಜೆ ಮುಂದಿಂದ ಹೊಳ್ಳಿ ನಳ ಪಳ ಊರಾಗ ಬರಲಿಲ್ಲ ಅಂದ್ರೆ ನೀರಿನ ಗಾಡಿ ತೊಗೊಂಡು ಕೆರೆ ನೀರು ತರ್ತಾರೆ ರೀ ಅವ್ರು. ನಾನು ಒಬ್ಬಂಟಿಗ್ಯಾರ ರೀ, ಹೊಲಕ್ಕೆ ಹೋಗಿರ್ತೇನೆ, ಹೊಲಕ್ಕೆ ಹೋಗಿ ಮತ್ತು ಸಂಜೆ ಆಗಿ ಬರ್ತೀವಿ ರೀ ನಾವು. ಕಂಡಾಪಟ್ಟಿ ಉದ್ಯೋಗ ಆಕತ್ರಿ ಅವ್ರಲಿದ್ದ. ಹೌದ್ರಿ, ನೀವು ಸಂಜೆ ಮುಂಜಾನೆ ಉದ್ಯೋಗಕ್ಕೆ ಹಚ್ಚೋಲ್ರಾಕ್ರಿ, ಆದ್ರೆ ಸಾಲಿ ಬಿಡಿಸ್ಬೇಡ್ರಿ ಪಾಪ ಅವ್ಕುರ್ದು. ಇದೇ ಟೈಮ್ದಾಗ ಕಲೀದ್ರಿ, ಮತ್ತು ನೀವು ಕಲಿ ಟೈಮ್ದಾಗ ಸಾಲಿ ಬಿಡಿಸಿದ್ರಂದ್ರೆ ಅವು ಮಕ್ಳು ಏನು ಕಲಿತಾವ್ರಿ? ನೋಡ್ರಿ, ನಾವೇನು ಭಾಳ ಅಟ್ ಕಲಿಸಿ ಅವ್ರಿಗೇನು ನೌಕರಿ ಹಚ್ಚೋಂಗಿಲ್ಲ ರೀ. ಅಟ್ ಓದಾಕ ಬರಾಕ ಬರೋ ಅಟ್ ಅಟ್ ಇಲ್ಲೇ ಊರಾಗ ಕಲೀಲ್ರಿ ಅವರು. ನಾನು ಒಬ್ಬಂಟಿಗ್ಯಾರ ರೀ.
ಬ್ಯಾಡ್ರಿ ಬ್ಯಾಡ್ರಿ, ಅವ್ರನ್ನ ಬಿಡಿಸ್ಲಂಗ ಸಾಲಿಗೆ ಕಲಿಸ್ರಿ. ನಿಮ್ದು ಕಮ್ತದ ಉದ್ಯೋಗ ಐತಲ್ಲ, ನೀವು ಮಾಡ್ಕೊರಿ. ಸಾಲಿ ಸೂಟಿ ಇದ್ದಾಗ ಹಿಂಗೆ ಮನ್ಯಾಗಿದ್ದಾಗ ಮಾಡುವಲ್ರಕ್ಕ ಅದ್ರ ಚಂದಾಗಿ ಸಾಲಿಗೆ ಕಳಿಸ್ರಿಪ್ಪ ಅವ್ರನ್ನ, ಬಿಡಿಸ್ಬ್ಯಾಡ್ರಿ. ಈಗ ಏನಿದ್ದಿದ್ದು ಅವ್ರು ಶಾನ್ಯಾರಾಗೋ ಟೈಮ್ ಅದು. ಆತು ತಗೋರಿ ಮಾಸ್ತರ, ಬರ್ತಾರ್ರಿ, ಬಿಡ್ಲಂಗ ಕಳಿಸ್ತೇನೆ ರೀ ಇನ್ನು.
ಹ್ಞೂ ರೀ ಸರ, ನಾನು ಇನ್ನ ಬರ್ತೇನ್ರಿ ಸರ. ನಮ್ಮ ಅಪ್ಪ ಬಿಡ್ಸಂಗಿಲ್ಲ ಅನ್ನಲ್ರಿ, ಬರ್ತೇನ್ರಿ ಸರ.
ಆತು ತಗೋರಪ್ಪ ಮಾಸ್ತರ, ನಾವು ಹೋಗಿ ಬರ್ತೇವೆ ರೀ. ನಮ್ಮ ದಗದ್ ಅದಾವ ರೀ ಹೊಲ್ದಾಗ, ಹೊಕ್ಕೇವ್ರಿ. ಹೋರಿ ಹೋರಿ, ಪಾಪ ನಿಮ್ಮ ಉದ್ಯೋಗ ಭಾಳ ಇರ್ತಾವೆ, ಹೋರಿ. ನಾವು ನಿಮ್ಮನ್ನು ಕರೆಸಿದ್ದೀವಿ ರೀ, ಪಾಪ ನಿಮ್ಗೆ ತೊಂದರೆ ಮಾಡಿದೀವಿ ರೀ, ಹೋರಿ.